ಏನಪ್ಪ ಮುರಳಿ, ಇಲ್ಲೇ ಕುತ್ಕೊಬಿಟ್ಟೆ, ಎಲ್ಲೋದು ಸತೀಶ? ಸತೀಶ ಆಚೆ ಎಲ್ಲ ಹೋಗ್ಬಿಟ್ಟು ಬರ್ತೀನಿ ತೋದ, ಅದಕ್ಕೆ ಸುಮ್ಮನೆ ಕೂತಿದ್ದೆ ಮಾವ. ನೀವು? ಓ ನಾನೇ ಓಸಿ ಫ್ಯಾಕ್ಟ್ರಿ ತವ ಕೆಲಸ ಇತ್ತು, ಹೋಗ್ಬಿಟ್ಟು ಬಂದೆ. ಹೆಂಗವಳೆ ನಮ್ಮನೆಯವಳು? ಬಂದಿಲ್ಲ ಕಲಿಕೆ? ಇಲ್ಲ, ನಾನೇ ನೋಡಲಿಲ್ಲ. ನೀ ಸಸಿ ಅಕ್ಕನ ಕೇಳಿ ಗೊತ್ತಿರಬೇಕು. ಅಪ್ಪಾಜಿ, ನಾನು ನಿಮ್ಮ ಕುಟೆ ಮಾತಾಡಬೇಕು. ಇದ್ಯಾಕ್ಲಾ ಹಿಂಗೆ ಬಿರುಗಾಳಿ ಹೆಂಗೆ ಬಂದು ನನ್ನ ಕುಟೆ ನಿಂದಂತದ್ಲ ಮಾತು? ಏನು ಮಾತಾಡಬೇಕಾಗಿತ್ತು? ನೀವು ನೀವು ಏನು ಅನ್ಕೊಂಡಿದ್ದೀರಿ ನನ್ನ? ನಾನು ಸುಮ್ಕಿದ್ರೆ ನೀವು ಹಿಂಗೆ ಮಾಡ್ತಿದ್ದೀರಲ್ಲ ಊರು ಸುತ್ತ, ನನ್ಗೆ ಯಾರು ಸಾಲ ಕೊಡಬೇಡಿ ಅಂತ ಯಾಕೆ ಕಳ್ಕೊ ಬಂದಿದ್ದೀರಿ? ಹ್ಞೂ, ಇನ್ನೇನು ಮತ್ತೆ, ನಿನ್ಗೆಲ್ಲರೂ ಸಾಲ ಕೊಡ್ತಾರೆ, ಇಸ್ಕೊಂಡು ತಿಂದು ಕುಡಿದು ಮಾಡ್ಬಿಡು, ಅವರೆಲ್ಲ ಬಂದು ಬಾಕ್ಲಿ ನಿಂತ್ಕೊಳ್ಳಿ, ನಾನು ಹೋಗ್ತೀನಿ. ನಿಮ್ಮನ್ಯಾರೇನು ಕೇಳಕ್ಕೆ ಬಂದಿಲ್ಲ ಕಣೇಳಿ. ನನ್ನೇನು ಕೇಳಲಿಲ್ಲ, ನಿಮ್ಮ ತಾತನ ಕೇಳೋರೆ. ಅವಿವೇಕ್ ನನ್ನ ಮಗನೇ, ಮಾಡೋವಾಗ ಪ್ರಜ್ಞೆ ಇರಕ್ಕಿಲ್ಲ, ಮಾಡ್ಬಿಡ್ತಾನೆ, ಆಮೇಲೆ ಬಂದವ್ ನಿಲ್ ಕಿರ್ಚಕ್ಕೆ. ನಾನೇ ಹೇಳಿದ್ದು ಏನ್ಲ ಮಾಡಿಯೇ, ಒಬ್ಬ 1 ರೂಪಾಯಿ ಕೊಟ್ಟರು ನನ್ನ ಹತ್ರ ಬರಬಾರ್ದು ಅಂತ ಹೇಳುನಿ. ನಿನ್ನೆ ಹೋಗ್ತಾಗ ಹುಟ್ಟಂಗಿರೋ ಹುಟ್ಟಿಸ್ಕೊ, ಈಗ ಸಿಕ್ಕಿಲ್ಲ ಅಂತ ಇಲ್ಲಿ ಬಂದು ಕಿರ್ಚಾಡ್ತಿದ್ಯೆ. ಮನೆಗೆ ನೆಂಟರು ಬಂದವ್ರೆ, ಪರಿಜ್ಞಾನ ಅದ ನಿನಗೆ. ಯಾವನ ಯಾವನೋ ಬಂದರೆ ನನಗೇನಾಗಬೇಕು? ನನ್ನ ಕೆಲಸ ಆಗದೆ ಇದ್ದಾಗ ನಾನು ಹಿಂಗೆ ಮಾತಾಡೋದು. ನೀವು ಇಂಥವ್ರಾಗೋದ್ಕೆ. ಎಲ್ಲ ಅಂದೆ, ಎಲ್ಲ ಅಂತಿದ್ದಿ, ಏನ್ಲ ನಾ ಇಂಥವನಾಗೋದ್ಕೆ? ನನಗೂ ನಮ್ಮ ಅವನಿಗೂ ವಲ್ಪಂಚಾರ ಮಾಡಿಕ್ಕಿದ್ದೀರಿ. ಈಗ ಅವಳಿಗೆ ನೋಡೋರೆ ಯಾವನೋ ದಿಕ್ಕು ದೆಸೆ ಇಲ್ದನ್ನ ತನ್ನ ಗಂಟಾಕಕ್ಕೆ ನೋಡ್ತಿದ್ದೀರಿ ನೀವು. ಎಲ್ಲ ಸತೀಸಂಗೆ ನಿಮ್ಮ ಅಕ್ಕ ತಂಗಿದಿರ್ಗೆ ಮಾಡೋದಾಯ್ತು. ಇಂಥವ್ರು ಎಂಡ್ರು ಮಕ್ಳು ಹಾಕ್ಬೇಕಾಗಿತ್ತು. ಏನ್ಲಾ ಇವತ್ತು ಗ್ರಾಚಾರ ಕೆಟ್ಟದೇನ್ಲ ನಿನಗೆ? ಕೊಟ್ರೆ ನೋಡು ಅಲ್ಲೆಲ್ಲ ಉದ್ರ ಹೊಡಕು. ನನ್ನ ಮಗನೇ, ಅವ್ವ ಹುಷಾರಿಲ್ಲ, ಇಂಥ ಸಮಯದಾಗೆ ಹಿಂಗೆ ಜಗಳ ತಕೊಂಡ್ ಕೂತಿದ್ಯಾ? ಅತ್ತಾನೆ ನಿಮ್ಮಿಂದನೇ ಅಲ್ವಾ ಆಗಿರೋದು. ನೀವು ಹಿಂಗೆಲ್ಲ ಮಾಡೋ ಹೊತ್ತಿಗೆನೆ ಅವಳು ಹುಷಾರ್ ತಪ್ಪಿರೋದು. ಕೊತ್ತಿರ್ದಾಚೆ ದುಕ್ಬಿಟ್ಟೇನು ನನ್ನೇ ಅಂತಿದ್ರೆ, ನನ್ನನ್ನ ತಿನ್ಕೊಂಡು ನನ್ನ ಮನೇಲಿ ಬಿಟ್ಕೊಂಡು ನನ್ನೇ ಅಂತಾನೆ ಬಡ್ಡಿ ಮಗನೇ. ವಾ, ಕತ್ತಿರ್ದಾಚೆ ದುಕ್ಕಿರೇ? ಹಾಂ ಸರಿ, ಇಷ್ಟು ಅನ್ಮೇಕ್ ಈ ಮನೆಗೆ ನಾನು ಇರಕ್ಕೆ ಇಷ್ಟಪಡಕ್ಕಿಲ್ಲ, ನಾನು ಆಚೆಗೆ ಹೋದೇನು. ನಂದೇನದ ಮಡಗ್ರಿ, ನಾನು ಆಚೆಗೆ ಹೋಯ್ತೀನಿ. ಏನ್ಲ ಅಂದೆ, ನಿಂದೇನದ್ಲ ಇಲ್ಲಿ? ನೀನೇನು ಸಂಪಾದನೆ ಮಾಡಿಕ್ಕಿದ್ದಿಂತ ನೀನು ಕೊಡ್ಬೇಕಲಾ? ನಿಂದ ಈ ಮನೆಯಾಗೆ ಒಂದು ಉಲ್ಕಡಿ ತೋರ್ಸು. ನಾನು ಸಂಪಾದನೆ ಮಾಡಿದ್ದೆಲ್ಲ ಕೇಳ್ತಾ ಇರೋದು, ನನ್ನ ಭಾಗದ ಆಸ್ತಿ ಕೊಡಿ ಅಂತ ಕೇಳ್ತಾ ಇವ್ನಿ. ಅವಿವೇಕ್ ನನ್ನ ಮಗನೇ, ನನ್ನ ಹತ್ರನೇ ಆಸ್ತಿ ಭಾಗ ಕೇಳ್ತಿದ್ಯಾ ನೀನು? ಎಷ್ಟಕ್ಕೆ ಬಂದಿದ್ಯಾ ನಿನಗೆ ಸದ್ರ ಕೊಟ್ಟಿದ್ದಕ್ಕೆ? ನಿನಗೆ ಒಂದು ಗತಿ ಕಾಣಿಸಿದ್ರೆ ಸರಿ ಹೋಯ್ತೀಯ. ನನ್ನ ಕತ್ತಿನ ಪಟ್ಟಿ ಬಿಡ್ರಿ ಇವಾಗ, ಸುಮ್ಕೆ ಇರಕ್ಕಿಲ್ಲ ನಾನು. ಕತ್ತಿನ ಪಟ್ಟಿ ಬಿಡ್ರಿ, ನಾನಿನ್ನು ಸಣ್ಣ ಹುಡುಗ, ನೀವು ಕತ್ತಿನ ಪಟ್ಟಿ ಹಿಡ್ಕೊಳಕ್ಕೆ. ನಾ ಕೇಳಿರಲ್ಲ ಏನು ತಪ್ಪದೆ? ಅಯ್ಯೋ ಅವ, ನೀವು ಕತ್ತಿನ ಪಟ್ಟಿ ಬಿಡ್ರಿ. ಕಿಸರ, ನೀನು ಈ ಕಡೆಗೆ ಬಾ. ನೀನು ಅವಲ್ಲ ಮಾತಾಡಕ್ಕೆ, ಯಾವನ ಬೇವರ್ಸಿ ಎಲ್ಲ ಬಂದು ಮಾತಾಡಂಗಾಗೋಯ್ತು. ಅಪ್ಪ ಅನ್ನೋ ಮರ್ಯಾದೆ ಕೊಡ್ತೀನಿ, ನನ್ನ ಕತ್ತಿನ ಪಟ್ಟಿ ಬಿಟ್ರೆ ಸರಿ. ಇವಾಗ ನನ್ನ ಆಸ್ತಿ ನಾನು ಕೊಡಿ ಅಂದ್ರೆ ನನ್ನೇ ಹೊಡೆಯಕ್ಕೆ ಬಂದಿರೇ? ಅಯ್ಯೋ ಯಾರು ಇಲ್ವಲ್ಲ ಈ ಮನೆಯಾಗೆ? ಕಿಸರ ಬಿಡು, ಮವಯ್ಯ ಬಿಡ್ರಿ. ಕಿಸರ ನೀನು ಇತ್ತಾಗ ನಡಿ, ಮವಯ್ಯ ನೀನು ಸುಮ್ಮನೆ ಇಸ್ಕೊಳ್ಳಿ, ಸದಾ ಸಮಾಧಾನ ಮಾಡ್ಕೊಳ್ಳಿ, ನೀವು ಅತ್ತಾಗ ನಡೀರಿ. ಹೇಯ್ ಬಿಡ್ಲಾ ನನ್ನ ಕೈಯ. ಹಾಂ, ಎಷ್ಟಾಯ್ತು ನನ್ನ ಮಗನಿಗೆ? ನನ್ನ ಕೈ ಹಿಡಿಯೋಷ್ಟಕ್ಕೆ ಬಂದ. ಇವನ್ಗೊಂದು ಗತಿಗೆ ಅಣಿಸ್ತೀನಿ. ನಾನು ಹುಡ್ಸಿದ ಮಗ ಅಂತ ಅವ್ನು ಮಾಡಿದೆಲ್ಲ ಸಹಿಸ್ಕೊಂಡ್ರೆ ಇವತ್ತು ಆಸ್ತಿ ಭಾಗಕ್ಕೆ ಬಂದವನ. ಮವಯ್ಯ ಸಮಾಧಾನ ಮಾಡ್ಕೊಳ್ಳಿ, ಇಷ್ಟಕ್ಕೆಲ್ಲ ನೀವು ಸಿಟ್ಟು ಮಾಡ್ಕೊಂಡ್ರೆ ಹೆಂಗಾಯ್ತದೆ? ಹೊಸ ಸಮಾಧಾನ ಮಾಡ್ಕೊಳ್ಳಿ.
ಮಾವಯ್ಯ, ಏನಾಯ್ತು ಏನಾಯ್ತು? ಯಾಕೆ ಹಿಂಗೆ ಬಿದ್ದೋದ್ರಿ? ಏನಿಲ್ಲ ಕಣಪ್ಪ, ಎದೆ ಚಳಕು ಸಿ ಸುಧಾರಿಸ್ಕೊಂಡೆ ಸರಿ ಹೋಯ್ತದೆ. ಅಯ್ಯೋ ಮಾವಯ್ಯ, ನೀವು ಹಿಂಗೆ ಅಂದ್ರೆ ನನ್ಗೆ ಗಾಬರಿ ಆಯ್ತದೆ. ಯಾರು ಯಾರು ಕಾಣಿಸ್ತಾ ಇಲ್ವಲ್ಲ, ಯಾರು ಇರೋ ಬರ್ರಿ. ಗಾಬರಿ ಬಿಡ್ಬೇಡ ಮುರಳಿ, ಗಾಬರಿ ಬಿಡ್ಬೇಡ. ಅದು ಇತ್ತೀಚೆಗೆ ಹೊಸಿ ಟೆನ್ಷನ್ ಜಾಸ್ತಿ ಆಯಿತು, ಅದಕ್ಕೆ ಹಂಗಾಯ್ತದೆ. ನೀನು ಗಾಬರಿ ಬಿಡ್ಬೇಡ, ಹೊಸಿ ಸುಧಾರಿಸ್ಕೊಂಡು ಸರೋಯ್ತೀನಿ. ಮಾವಯ್ಯ, ನಿಮ್ಗೆ BP ಅದ? ಓ ಕಣಪ್ಪ, BP ಅದೇ, ಅದಕ್ಕೆ ಹೊಸಿ ಸುಧಾರಿಸ್ಕೋತೀವಿ. ಅದು ಇರಲಿಲ್ಲ, ಈ ಊರುಗಳಿಂದ ಬಂದ್ಬಿಟ್ಟದೆ. ಅಪ್ಪ, ಅಪ್ಪಾಜಿ ಅಪ್ಪಾಜಿ, ಯಾಕೆ ಹಿಂಗೆ ಕೂತವ್ರೆ? ಏನಾಯ್ತಪ್ಪಂಗೆ? ಅಯ್ಯೋ, ಅದು ಏನಾಯ್ತಂದ್ರೆ ನಿಮ್ಮ ಚಿಕ್ಕಣ್ಣ ಬಂದು ಹೊಸಿ ಜಗಳ ಆಡ್ದ, ಮಾವಯ್ಯ ಕುಸ್ ಬಿದ್ಬಿಟ್ರು, BP ಏರುಪೇರಾಗಿರ್ಬೇಕು. ಹಾ, ಕಿಶೋರಣ್ಣ ಹಿಂಗೆ ಮಾಡದ್ನ? ಅಪ್ಪಾಜಿ ಎದ್ದೇಳಿ, ಏನಾಯ್ತಿದೆ? ಆಸ್ಪತ್ರೆಗೆ ಹೋಗೋಣ. ಯಾಕೆ ಪುಟ್ಟಿ ಅಳ್ತೀಯ? ಏನಾಗಿಲ್ಲ ಕಣೆ, ಹೊಸಿ ಸುಧಾರಿಸ್ಕೊಂಡು ಸರೋತೀನಿ. ನನ್ನ ಹೊಸಿ ರೂಮ್ ಗಂಟೆ ಬಿಡು, ನಾನು ಸರೋತೀನಿ. ಏನಿಲ್ಲ, ನನಗೆ ಆಯಾಸ ಆಯ್ತಷ್ಟೇಯ. ಇಲ್ಲೇ ಕೆಳಗಡೆ ಇರೋ ರೂಮ್ಗೆ ಬಿಡವ. ಅಪ್ಪಾಜಿ, ನಿಮ್ಗೆ ಏನಾಯ್ತು? ಆಸ್ಪತ್ರೆಗೆ ಹೋಗೋಣ ನಡೀರಿ. ಏನಿಲ್ಲ ಏನಿಲ್ಲ ಕಣವ, ಏನಿಲ್ಲ. ಮಾವಯ್ಯ ಬರ್ರಿ, ನಾನು ಕರ್ಕೊಂಡು ಹೋಗ್ಬಿಡ್ತೀನಿ. ಬರ್ರಿ ಬರ್ರಿ, ನಿಧಾನಕ್ಕೆ ಬರ್ರಿ. ಜೋಪಾನ ಜೋಪಾನ. ಅಯ್ಯ ಬಿಡ್ರಿ, ಇನ್ನೂ ಅಳ್ತಾನೆ ಇದ್ದೀರಲ್ಲ, ಏನಾಗಿಲ್ಲ. ಅವ್ರೊಂಚೂರು ಸುಧಾರಿಸ್ಕೊಂಡ್ರೆ ಸರಿ ಹೋಯ್ತಾರಂತೆ, ಇನ್ನೂ ಅಳ್ತಾನೆ ಇದ್ದೀರಲ್ಲ. ಅದು ಹಂಗಲ್ಲ, ನನಗೆ ಅಪ್ಪಯ್ಯ ಅಂದರೆ ಶಾನೆ ಇಷ್ಟ. ಅದಕ್ಕೆ ಅಪ್ಪಯ್ಯ ಹಂಗೆ ಬಿದ್ದಿದ್ದು ನೋಡಿ ನಂಗೆ ಗಾಬರಿನೇ ಆಗೋಯ್ತು. ಅವ್ವ ಹಿಂಗೂ ಹುಷಾರಿಲ್ಲ, ಈಗ ಅಪ್ಪಯ್ಯನೂ ಹಿಂಗೆ ಬಿದ್ದೋಗಿದ್ದು ನನಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಅಪ್ಪಯ್ಯ ಹುಷಾರಾಗೋರು ತಾನೇ ಈಗ? ಕ್ವಾಣಿಯಾಗಿ ಬಿಟ್ಬಿಟ್ಟು ಬಂದ್ರ ಏನಾರ ಬೇಕಂತ? ನಾನು ಕ್ವಾಣಿಯಾಗಿ ಅವ್ರನ್ನ ಕರ್ಕೊಂಡೋಗಿ ಮನ್ಗಿಸ್ಬಿಟ್ಟು ಬಂದೀವಿ, ಏನು ಬೇಡವಂತೆ, ಅವ್ರು ಸುಧಾರಿಸ್ಕೊಂಡ್ರೆ ಸರೋತಾರಂತೆ. ಅದು ಯಾವುದೋ ಒಂದು ಮಾತು ಕೇಳಿದ್ರು ಕೊಟ್ಟಿವ್ನಿ. ಈಗ ನೀವು ಸುಮ್ಮ ಕೂತ್ಕೊಳ್ರಿ, ಅಳ್ಬೇಡ್ರಿ, ಏನಾಗಿಲ್ಲ ಕಣ. ಅದು ವಯಸ್ಸಾದ್ಮೇಕೆ ಹೆಚ್ಚು ಕಡಿಮೆ ಒಂಚೂರು. ಈಗ ನಿಮ್ಮ ಅವಂಗೂ ಏನಾಗಿಲ್ಲ, ನಿಮ್ಮ ಅಪ್ಪಂಗೂ ಏನಾಗಿಲ್ಲ, ಯಾದಕ್ಕೆ ಹಿಂಗೆ ಅಳ್ತೀರಿ? ನಿಮ್ಮ ಮಾತು ಕೇಳಿ ಸಮಾಧಾನ ಆಯಿತು. ನಾನು ನಿಮ್ಮ ಹತ್ರ ಓಸಿ ಸ್ಯಾನೆ ಕೋಪ ಮಾಡ್ಕೊಬಿಟ್ಟಿದ್ದೆ, ಬೇಜಾರು ಮಾಡ್ಕೋಬೇಡಿ. ಈಗ ನೀವು ಇರಲಿಲ್ಲ ಅಂದರೆ ಅಪ್ಪ ಏನು ಯಾರೂ ನೋಡ್ಕೊಳಕ್ಕಿರ್ಲಿಲ್ಲ ಮನೆಯಾಗೆ. ಹಾಗೇನಿಲ್ಲ, ಸತೀಶಣ್ಣ ಸಸಿಯಕ್ಕ ತೋಟಕ್ಕೆ ಹೊಟ್ಬತ್ತೀನಿ ಅಂತ ಹೋಗಿದ್ರು. ನಾನು ಸುಮ್ಮನೆ ಕೂತಿದ್ದೆ, ನಿಮ್ಮ ಕಿಶೋರಣ್ಣನೇ ಬಂದು ಏನೋ ಸಣ್ಣದಾಗಿ ಜಗಳ ಶುರು ಮಾಡ್ದ. ಅದರಲ್ಲಿ ನಿಮ್ಮ ಅಪ್ಪ ಹಿಂಗೆ ಸಿಟ್ಟು ಬಂದು ಹೊಡಿಯೋಕೆ ಹೋದ್ರು, ಅವಾಗ ಹಿಂಗೆಲ್ಲ ಆಗೋಯ್ತು. ಇದನ್ನ ಇಲ್ಲಿಗೆ ಬಿಟ್ಬಿಡಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಅವನು ಹಾಗೆ ನಮ್ಮ ಕಿಶೋರಣ್ಣ ಒಬ್ಬ ಕೆಟ್ಟ ಮನ್ಸ ಈ ಮನೆಯಾಗೆ. ಹ್ಞೂ ಹ್ಞೂ ಸರಿ ಸರಿ. ನನಗೆ ಸ್ಯಾನೆ ಹೊತ್ತಿಂದ ಕೂತ್ಕೊಂಡು ಬೇಜಾರಾಯ್ತದೆ. ನನಗೆ ಈ ಕಾಫಿ ಟೀ ಕುಡಿದು ರೂಢಿ. ನಿಮಗೆ ಕಾಫಿ ಗಿಪಿ ಮಾಡ್ಕೊಳಕ್ಕೆ ಬರಂಗಿದ್ರೆ ನಂಗೊಂದು ಗ್ಲಾಸ್ ಮಾಡ್ಕೊಟ್ಟಿರೆ. ಹಾಂ, ಅದು ಈಗ ಕಲಿತೇವನಿ, ಮಾಡಿಕೊಟ್ಟೇನು. ಅರೆ ಒಂಚೂರು ಹೆಚ್ಚು ಕಡಿಮೆ ಆಗಿದ್ರೆ ನನ್ನ ಬೈಕು ಬರ್ದು. ಅಯ್ಯ, ಕಾಪಿ ಮಾಡಿಕೊಟ್ಟ ಯಾರು ಬೈಕೊಂಡರೆ? ಇಲ್ಲ, ಮಾಡ್ಕೊ ಬನ್ನಿ. ಅಲ್ಲ, ಇಷ್ಟು ದೊಡ್ಡ ಹುಡುಗಿಯಾಗಿ ಬರೋಕಿಲ್ಲ ಅಂತಿರಲ್ಲ, ನಾಳೆ ಮದುವೆ ಮಾಡ್ಕೊಂಡ್ಮೇಲೆ ಕರ್ಕೊಂಡು ಅಣ್ಣಂಗತಿ ಏನು? ಅಯ್ಯ, ಇದ್ಯಾಕೆ ಹಿಂಗೆ ಬೇಜಾರು ಮಾಡ್ಕೊಬಿಟ್ರಿ ತಿರ್ಗೆ? ಸರಿ ಸರಿ ಆಯಿತು, ಹೋಗಿ ಕಾಪಿ ಮಾಡ್ಕೊಬರೋಗ್ರಿ.
ತಗೊಳ್ಳಿ ಕಾಪಿ, ಹೆಂಗದೆ ಹೇಳಿ. ಹ್ಞೂ, ಚಂದಕ್ಕದೆ ಚಂದಕ್ಕದೆ. ಹಾಂ, ಇದೇನು ಸುಳ್ಳು ಅಂತ ನಂಗೂ ಗೊತ್ತು, ನೋಡ್ದಟ್ಗೆ ಚಂದಕ್ಕದೆ ಅಂತ ಗೊತ್ತಾಗೋಯ್ತದ, ಕುಡ್ದ್ಬಿಟ್ಟು ಹೇಳ್ಬೇಕಪ್ಪ. ರೀ, ಇದೊಳ್ಳೆ ಚೆನ್ನಾಗದಲ್ಲ, ದಿವಸಕ್ಕೆ 28 ಸರಿ ಕಾಪಿ ಕುಡಿಯೋ ನಾನು, ನನಗೆ ಗೊತ್ತಿಲ್ವೇ ಚೆನ್ನಾಗಿರೋದು ಚೆನ್ನಾಗಿರ್ಲಿರೋದು. ಸರಿ, ನಾನು ಹೋಯ್ತೀನಿ, ನಂಗೆ ಓದ್ಕೊಳಕದೆ. ರೀ ರೀ, ನಿಮ್ಮ ಹತ್ರ ಒಂದು ಮಾತು ಕೇಳಬೇಕು. ಅದೇನು ಹೇಳಿ? ಅದು ಅದು ನನಗೆ ಮದುವಾಗು ಮದುವಾಗು ಅಂತ ನಮ್ಮ ಅವ್ವ ತಲೆ ತಿಂತಾಳೆ, ಅದಕ್ಕೆ ನಾನು ಇದುವರೆಗೂ ಯಾರನ್ನೂ ಒಪ್ಕೊಂಡಿರಲಿಲ್ಲ. ಅಯ್ಯ, ನಿಮ್ಮ ಅವ್ವ ಹೇಳಿದ್ಮೇಲೆ ನೀವು ಮಾಡ್ಕೋಬೇಕಪ್ಪ, ಒಪ್ಕೊಂಡಿಲ್ಲ ಅಂದರೆ? ಅದಕ್ಕೆ ಈಗೊಂದು ಹುಡುಗಿ ಒಪ್ಕೊಂಡು ಆ ಹುಡುಗಿನ ಒಪ್ಪಿಗೆ ಕೇಳ್ತೇವನಿ. ಆ ಅಯ್ಯ, ಇದ್ಯಾಕೆ ಈ ಹುಡುಗಿ ಹಿಂಗೆ ಓಡೋಗ್ಬಿಟ್ಲಲ್ಲ? ಲೋ ಮುರಳಿ, ವಾ ಸತೀಶಣ್ಣ ಬಾ. ಏನಪ್ಪ ಎಲ್ಗೋಗ್ಬಿಟ್ಟಿದೆ? ಏ ನಾನೆನ್ರು ತೋಟಕ್ಕೆ ಕರ್ಕೊಂಡು ಹೋಗಿದ್ದು ಕಣ್ಲ. ಓ, ಕಾಪಿ ಗಿಪಿ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಿ ಹೆಂಗೋ, ನಮ್ಮನೆಯಾಗೆ ನೀನೇ ಕಾಪಿ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಟ್ಟು ನೋಡು. ಏ ಛೇ, ನಾನೇನು ಮಾಡ್ಕೊಂಡೇನು, ನನಗೆ 5 ದಿವಸ ಕಾಪಿ ಕುಡಿಲ್ಲ, ನಾನು ಮಾಡ್ಕೊಳಕ್ಕೆ ಬರೋಕಿಲ್ಲ, ಕುಡಿದು ಕುಡಿದು ರೂಢಿಯೋದೆ ಅಷ್ಟೇ. ನಿಮ್ಮ ಪವಿತ್ರ ಬಂದರು ಅವ್ರ ಕೈಲಿ ಮಾಡಿಸ್ಕೊಂಡೆ. ಹಾಂ, ಅವಳು ನಿನಗೆ ಕಾಪಿ ಮಾಡ್ಕೊಟ್ಲ, ನೀನೇ ಅದೃಷ್ಟವಂತ ಕಣ್ಲ. ಇದ್ಯಾಕೆ? ಇನ್ನೇನಿಲ್ಲ ಮತ್ತೆ, ಅವಳು ತಿಂದಿದ್ದು ತಟ್ಟೆ ಎತ್ತದ್ ಕಲ್ತಿರೋದೇ ಈಗ, ನಿಂಗೆ ಕಾಪಿ ಮಾಡ್ಕೊಟ್ಟವಳಲ್ಲ ಅದೇ ಪುಣ್ಯ. ಕುಡಿ ಕುಡಿ, ನೀನು ಒಬ್ಬನೇ ಕುಡಿ. ನಾವೂ ಈ ಹುಡುಗಿಗೆ ಮದುವೆ ಆಗೋತ್ತಿಗೆ ಎಲ್ಲ ಕಲ್ತ್ಕೊ ಅಂತ ಹೇಳ್ತಾ ಇದ್ದೀವಿ, ಆದರೆ ಇವಳು ಯಾಕೋ ಅಡುಗೆ ಕಡೆಗೆ ಗಮನ ಕೊಡೋಕ್ಕಿಲ್ಲ. ಈಗ ಸಸಿ ಜೊತೆ ಸೇರ್ಕೊಂಡು ಒಂಚೂರು ಅಡುಗೆ ಮನೇಲಿ ಇರ್ತಾರೆ ಕಣಪ್ಪ, ಅದೇ ನಮ್ಮ ಪುಣ್ಯ. ಮದುವೆ ಹೊತ್ತಿಗೆ ಒಂದಿಷ್ಟು ಅಡುಗೆ ಕಲ್ತ್ಬಿಟ್ರೆ ಸಮಾಧಾನ. ಅಯ್ಯ, ಅದಕ್ಕೇನಂತೆ ಕಲ್ತ್ಕೋತಾರೆ ಬಿಡು, ಈಗಿನ ಹೆಣ್ಮಕ್ಳು ಮದುವೆ ಆದ್ಮೇಲೂ ಕಲಿತಾ ಇರ್ತಾರೆ, ಸರ್ ನೀನು ಮದುವೆ ಮುಂಚೆನೇ ಕಲಿಲ್ಲ ಅಂದರೆ? ಅಯ್ಯ, ಹಂಗಾರೆ ಆಯ್ತದೇನೋಪ್ಪ. ಅವ್ರುಗಳೆಲ್ಲ ಅತ್ತೆ ಮಾವ ನಾದಿನದಿರೋರ್ ಮನೇಲೆಲ್ಲ ಒಬ್ಬೊಬ್ರು ಮಾಡ್ಕೋತಾರೆ ಕಲ್ತ್ಕೋತಾರೆ, ಇವ್ರ ಮನೆಯಾಗ ಯಾರು ಇಲ್ವಲ್ಲ, ಆ ಹುಡ್ಗ ಒಬ್ಬನೇ. ಆ ಹುಡ್ಗ ಒಬ್ಬನೇ ಹಂಗಂದ್ರೆ ಸತೀಶಣ್ಣ? ಅಯ್ಯೋ, ನಿನ್ಗೆ ಹೇಳೋದೆ ಮರ್ತ್ಬಿಟ್ಟೆ ಕಣ್ಲ. ಅದೇ ನಮ್ಮ ಪವಿಗೆ ಮದುವೆ ಗೊತ್ತಾಗದೆ, ಇಲ್ಲಯ್ಯ ಪಕ್ಕದ ಊರಾಗೆ ನಮ್ಮ ಮಾವಯ್ಯನೇ ನೋಡಿರೋದು. ಇನ್ನೊಂದು ಸ್ವಲ್ಪ ದಿವಸ ಮದುವೆ, ಅಷ್ಟರೊಳಗಡೆ ನಾವು ಈ ಟ್ರಿಪ್ ಎಲ್ಲ ಮುಗಿಸ್ಕೋಬೇಕು ಅಂತಲೇ ಬಂದಿದ್ದು. ಅವಳದು ಈ ಮನೇಲಿ ಕೊನೆ ಮದುವೆ, ನಿನ್ನೂ ಕರಿತೀವಿ ಬಂದ್ಬಿಡಪ್ಪ. ಅಲ್ಲ ಕಣ್ರಿ, ನನ್ನ ಬಂಗಾರಿ ತಾವು ಮಾತಾಡ್ತೀರ, ಬಿಟ್ಬಿಟ್ಟು ಹಂಗ ಬಂದ್ಬಿಡೋದು. ಏ ಮುರಳಿ ಒಬ್ಬನೇ ಇರ್ತಾನೆ ಅಂತ ಬಂದ್ಬಿಟ್ಟೆ ಕಣ್ರಿ. ಇದ್ಯಾಕೆ ಮುರಳಿಯರೇ ಹಿಂಗಿದ್ದೀರಿ, ಏನಾಯ್ತು? <laughs> ಅದೇ ನಮ್ಮ ಪವಿ ಕಾಪಿ ಮಾಡ್ಕೊಟ್ಲಂತೆ, ಅದು ಕುಡಿಯೋಕ್ಕೆ ಸಂಕಟಕ್ಕೆ ಹಿಂಗಾಗ್ಬಿಟ್ಟ. ಏನಂತೆ ಮುರಳಿ? ಏನಿಲ್ಲ ಕಣಣ್ಣ, ಯಾಕೋ ಅವು ನೆನಪಾಯ್ತು, ಫೋನ್ ಮಾಡ್ಬಿಟ್ಟು ಬರ್ತೀನಿ. ಓ, ನಮ್ಮ ಪವಿ ಮದುವೆ ಆಯ್ತಾರೋ ವಿಷಯ ಹೇಳೋದ್ನಲ್ಲ, ಅದಕ್ಕೆ ನಿನ್ನ ಮದುವೆ ನೆನಪಾಗೈತೆ, ಅದಕ್ಕೆ ನಿಮ್ಮ ಅವ್ನಿಗೆ ನೋಡು ಅಂತ ಹೇಳಕ್ ಹೋಗ್ತಿದ್ಯಾ, ಹೋಗು ಹೋಗು. ಅಯ್ಯೋ ಹೌದು, ನಾನು ಹೇಳಿರಲಿಲ್ಲ ಮುರಳಿ, ನಮ್ಮ ಪವಿಯವರು ಮದುವೆ ಆದಮೇಲೆ ಅವ್ರ ಗಂಡ ಹೆಂಡ್ತಿನೂ ನೀವೇ ಟ್ರಿಪ್ ಕರ್ಕೊಂಡು ಹೋಗ್ರಿ, ತುಂಬ ಚೆನ್ನಾಗಿರ್ತದೆ. ನಮ್ಮಣ್ಣ ಅದಕ್ಕೆಗೂ ಹೇಳ್ತೀನಿ. ಈಗ ತಿನ್ನಕ್ಕೆ ಏನಾರು ಮಾಡ್ಕೊಡ್ಲೆ? ಇಲ್ಲ, ಏನು ಬೇಡ. ಓ, ನಿಮ್ಗೆ ಕಾಪಿ ಮಾಡ್ಕೊಟ್ಟಿದ್ದು ಪವಿ ಅಂದರೆ ಇನ್ನು ಅಡುಗೆ ಮನೆ ಎಲ್ಲ ಗಲೀಜು ಮಾಡ್ಬಿಟ್ಟಿರ್ತಾಳೆ, ನಾನು ಹೋಗಿ ಅಡುಗೆ ಇಕ್ಬೇಕು, ಅದೆಲ್ಲ ಒಪ್ಪ ಮಾಡಿ ಬರ್ತೀನಿ. ರೀ, ಏನು ರೀ ಅದು ಪವಿ ಮದುವೆ ಆಗೋ ಹುಡುಗನ್ನ ನಮ್ಮ ಮುರಳಿಗೂ ಪರಿಚಯ ಮಾಡಿಸ್ಬೋದಾಯ್ತು, ಕರ್ಸಿ ಒಂದ್ಸರಿ. ರೀ, ನಾವು ಟ್ರಿಪ್ಗೆ ವಾಪಸ್ ಹೋಗ್ಬೇಕು ಅಂತ ಇದ್ದೀವಿ, ಇದ್ರ ಮಧ್ಯೆ ಅವ್ರನ್ನ ಬೇರೆ ಎಲ್ಲಿಂದ ಕರ್ಸಂದ್ರಿ? ನೀವು ನಡೀರಿ, ಅಡುಗೆ ಮಾಡಿರಿ, ಬೇರೆ ಬೇರೆ ನಾನು ಮುರಳಿ ಯಾವಾಗ ಹೊಂಡೋದು ಅಂತ ಮಾತಾಡ್ತೀವಿ.
ಲೇ ಮುರಳಿ, ಆಚೆ ಜಗಲಿ ಕಟ್ಟೆ ಮೇಲೆ ಕೂತಿರ್ತೀನಿ ಬಾರ್ಲಾ. ಲೇ ಮುರಳಿ, ಇದ್ಯಾಕೆ ಲಿಂಕ್ ಕೂತಿದ್ದೆ? ನಿಮ್ಮ ಅವ್ವ ಫೋನ್ ಮಾಡ್ಬೇಕು ಅಂದ್ಬಿಟ್ಟು. ಏನಿಲ್ಲ, ಯಾಕೋ ಸುಮ್ಕೆ ಮಾಡ್ತೀನಿ ಬಿಡು. ಸತೀಶಣ್ಣ ಸತೀಶಣ್ಣ, ನೀನು ಬಂದ, ನಾನು ನಿನ್ನೆ ಕಾಯ್ತಿದ್ದೆ. ಯಾಕೆ ತಟ್ಟಿ ಸುಬಿ, ಏನು ವಿಷಯ? ಓ, ನನ್ನ ಫ್ರೆಂಡ್ ಕಾಪಿ ಮಾಡ್ಕೊಟ್ಟಲ್ಲ ಅದು ಹೇಳಕ್ಕ? ಅಯ್ಯೋ ಅದೆಲ್ಲ ಕಣೋ ಸತೀಶಣ್ಣ, ಇವತ್ತು ಏನಾಯ್ತು ಗೊತ್ತೇ? ಅಪ್ಪ ಹಿಂಗೆ ಅದು. ಹಾಂ, ಇಷ್ಟೆಲ್ಲ ನಡೀತಾ? ಕಿಶೋರಂಗೆ ಇಷ್ಟೊಂದು ಜಾಸ್ತಿ ಆಗದ? ಸರಿ, ಮಾವ ಏನು ಬಿಟ್ಟಿರೋಕ್ಕಿಲ್ಲ, ಎರಡು ಕೊಟ್ಟೆ ಇರ್ತಾನೆ. ಆದರೂ ನಾನು ಸುಮ್ಕಿದ್ರೆ ಅವ್ನು ಜಾಸ್ತಿ ಆಯಿತು. ವಿಚಾರಿಸ್ಕೋತೀನಿ ಬಿಡು, ಮಾವ ಹೇಗಿಲ್ಲ. ಅಯ್ಯೋ, ನಿನ್ನ ಸ್ನೇಹಿತ ಇಲ್ಲ ಅಂದರೆ ಇವತ್ತು ಇನ್ನೇನೇನಾಗಿರೋದು. ನಿನ್ನ ಫ್ರೆಂಡೆಯ ಹೆಂಗೋ ಅಪ್ಪಯ್ಯನೂ ಸಮಾಧಾನ ಮಾಡಿ ಅಪ್ಪಯ್ಯ ಬಿದ್ದಾಗ ಎತ್ಕೊಂಡೋಗಿ ಕರ್ಕೊಂಡೋಗಿ ಮನ್ಸಿ ಇವಾಗ ಮನ್ಗಿಸ್ಬಿಟ್ಟು ಮಾತ್ರೆ ಕೊಟ್ಬಿಟ್ಟು ಬಂದವರಂತೆ. ನಿನ್ನ ಫ್ರೆಂಡ್ಗೆ ಅಯ್ಯೋ ಯಪ್ಪ, ನಾನು ಎಷ್ಟು thanks ಹೇಳಿದ್ರು ಸಾಲಕ್ಕಿಲ್ಲ. ಹೋಗೆ ಹೋಗೆ, ಅವನೇನು ಬೇರೆಯವನಲ್ಲ, ನನ್ನ ಫ್ರೆಂಡು. ಅವ್ನು ಮಾಡಿದ್ದಕ್ಕೆ ಅಂತ ಟ್ಯಾಕ್ಸೆ ಹೋಗೆ. ಲೋ ಮುರಳಿ, ನೀನು ಇಷ್ಟೆಲ್ಲ ಆದರೂ ಹಿಂಗೆ ಕೂತಿದ್ಯಲ್ಲೋ, ನಂಗೊಂದು ಮಾತು ಹೇಳಕ್ಕಿಲ್ವಾ? ಆದರೂ ಇವತ್ತು ನಿನ್ನಿಂದ ತುಂಬ ದೊಡ್ಡ ಉಪಕಾರ ಆಯಿತು ಮುರಳಿ. ಏ ಬಿಡು ಸತೀಶಣ್ಣ, ಅದ್ರೊಳಗೆ ಏನೈತೆ? ಇಲ್ಲ ಮುರಳಿ, ನಮ್ಮ ಮಾವ ಹಿಂಗೆ ನಾನು ಅಂದರೆ ಪ್ರಾಣ. ಅದೇ ನಮ್ಮ ಅತ್ತೆಗೆ ನನ್ಕಂಡ್ರೆ ಹಾಕಿಲ್ಲ. ಅವ್ರ ಮಗ ಕಿಶೋರ ನಮ್ಮ ಮಾವಿನ ಮರ್ಯಾದೆ ತೆಗ್ಬಿಟ್ಟ. ಹೋಗಿ ಬೇರೆ ಜಾತಿಯವಳನ್ನ, ನಮ್ಮ ಅಂತಸ್ತಿಗೆ ಒಂದೇ ಇರೋಳನ್ನ ಮದುವೆ ಮಾಡ್ಕೊಬಂದ್ರು ಅಂತೂ ಮನೆ ಮರ್ಯಾದೆ ನಾಚಿಗೆ ಹಾಕ್ಬಿಟ್ಟ. ಅದಕ್ಕೆ ನಮ್ಮ ಮಾವ ಕೊರ್ಗಿ ಕೊರ್ಗಿ ಈ ಪರಿಸ್ಥಿತಿ ಬಂದ್ಬಿಟ್ಟ. ಮುಂಚೆ ಗಟ್ಮುಟ್ಟಾಗಿ ಚೆನ್ನಾಗೇ ಇದ್ದ. ಈಗ ಅವನಿಗಿರೋ ಆಸೆ ಒಂದೇ, ಈ ಹುಡುಗಿ ಆ ಮದುವೆನ ಚೆನ್ನಾಗಿ ನೋಡ್ಬಿಡ್ಬೇಕು ಅಂತವ. ಅದಕ್ಕೆ ಅವನೊಪ್ಪಿರೋ ಗಂಡಿಗೆ ಮದುವೆ ಮಾಡಬೇಕು, ಮನೆ ಅಳಿನಾಗಿ ಇಕ್ಕೋಬೇಕು ಅಂತ ಆಸೆ ಮಾಡಿಕೊಂಡವನೆ. ನಾನು ಆ ಮದುವೆಗೋಸ್ಕರನೇ ಕಾಯ್ತೇವನಿ. ಅದು ನೆಮ್ಮದಿಯಾಗಿ ನಡೆದೋದ್ರೆ ನಮ್ಮ ಮಾವಯ್ಯ ಆರಾಮಾಗಿರ್ತಾನೆ. ನನ್ನನ್ನು ತಂದೆಗಿಂತ ಹೆಚ್ಚಾಗಿ ಸಾಕೋನೆ. ಅವ್ನ ನೆಮ್ಮದಿಗೋಸ್ಕರ ನಾನೇನು ಕಷ್ಟಪಡೋಕ್ಕೂ ರೆಡಿ. ಓ ಹಂಗ? ಆದರೂ ಓದ್ತಾ ಇರೋ ಹುಡುಗಿಗೆ ಮದುವೆ ಮಾಡ್ತಾ ಇದ್ದೀರಾ ಅದಕ್ಕೆ? ಇಲ್ಲ ಇಲ್ಲ, ಮದುವೆ ಆದ್ಮೇಕು ಓದು ಅಂತ ಮಾವಯ್ಯನ ಹೇಳೋನೆ. ಹುಡುಗನೂ ಒಳ್ಳೆಯವನು. ಅದು ಅಲ್ಲದೆ ಈ ಮದುವೆ ಮಾವಯ್ಯನ ಇಷ್ಟದಂಗೆ ನಡಿಬೇಕು, ಅದೇ ನನ್ನ ಆಸೆ. <laughs> ಸತೀಶಣ್ಣ, ನಡ್ಸೋಣ ಬಿಡು, ನಾನು ನಿಂತ್ಕೊಂಡೇ ಮಾಡ್ತೀನಿ. ನಾನು ನೀನೆಲ್ಲ ಓಡಾಡ್ಕೊಂಡು ಮಾಡೋಣ, ನೀ ಏನು ಬೇಜಾರು ಮಾಡ್ಕೋಬೇಡ.